ನಂತರ ಗಿರಿಜಾ.
ಶುರು ಮಾಡ್ಲಾ? ಹಲೋ,
ಶುರು ಮಾಡಿ.
ಎಲ್ಲರಿಗೂ ನಮಸ್ಕಾರ. ಅಧ್ಯಕ್ಷ ಶಂಕರ.
ಮಾಧುರಿ ಮೇಡಮ್ ಓದಿ ಆಯ್ತು, ಓದಿ. ನಾ ಬಂದಿದ್ದೀನಿ ಮಹಾಬಲ ಅವರಿಗೆ ಇನ್ಫಾರ್ಮೇಶನ್.
ಓ, ಇವಾಗ ಯಾರು ಹೇಳ್ಬೇಕು?
ನೀವು ಹೇಳಿ ಮೇಡಮ್, ನೀವು ಮುಂದುವರಿಸಿ.
ಹಲೋ,
ನೀವು ಮುಂದುವರಿಸಿ ಮಾಧುರಿ.
ಹಾ,
ಮಾಧುರಿ ಮೇಡಮ್
ತೊಂದರೆ ಇದೆಯಾ?
ಶುರು ಮಾಡ್ಲಾ?
ಮಾಡಿ ಹೇಳಿದೆ.
ನನ್ಗೆ ಅದು ಹಾ, ಶುರು ಮಾಡ್ಲಾ ನಾನು?
ಮಾಡ್ಬೋದು.
ಹಾ, ಕೇಳಿಸ್ತಾ ಇಲ್ವಾ? ಕೇಳಿಸ್ತಾ ಇಲ್ವಾ?
ಇದೆ, ಓದಿ ಮೇಡಮ್.
ಕೇಳಿಸ್ತಾ ಇದೆ.
Okay. Trial and errors, ಯತ್ನ ವಿಫಲತೆ, ಲೇಖನ ಮಾಲೆ 8, ಹಾವು ಚೇಳು. ಬಹಳ ಹೊತ್ತಿನಿಂದ ಚರವಾಣಿ ಕಿವಿಯ ಬಳಿ ಇರಿಸಿಕೊಂಡು ಪಟಾಪಟ್ ವಾಗ್ದಾರೆಯಿಂದ ಹೊಡೆಸಿಕೊಂಡು ಬಳಲಿ ಹೋಗಿದ್ದ ನಾನು ಕೊನೆಗೂ ಅದು ತಟಸ್ಥಗೊಂಡಾಗ ಅಮ್ಮಯ್ಯ ಎಂದು ದೀರ್ಘ ನಿಟ್ಟುಸಿರೊಂದನ್ನು ಒಂದೇ ಏಟಿಗೆ ಹೊರಚೆಲ್ಲಿದೆ. ಎಷ್ಟೊಂದು ಖುಷಿ, ಎಷ್ಟೊಂದು ಸಂಭ್ರಮದಿಂದ ಒಂದೇ ಒಂದು ಸೆಕೆಂಡನ್ನೂ ವ್ಯರ್ಥಗೊಳಿಸದೆ ಮಾಡುತ್ತಿದ್ದ ಎಲ್ಲಾ ಕೆಲಸಗಳನ್ನು ಅಲ್ಲಿಗಲ್ಲಿಗೆ ಉದುರಿಸಿಕೊಂಡು ಅತಿಯಾದ ತಲೆ ಪ್ರತಿಷ್ಠೆಯಿಂದ ಕಂಡ ಕುರ್ಚಿಯನ್ನು ಬಳಿಗೆಳೆದುಕೊಂಡು ಅದರ ಮೇಲೆ ಒಣಗಿಸಿ ಮಡಿಚಿಟ್ಟ ರಾಶಿ ಬಟ್ಟೆಯನ್ನು ನಿಕೃಷ್ಟವಾಗಿ ತಳ್ಳಿ ಹಾಕಿ ಆರಾಮವಾಗಿ ಕುಳಿತುಕೊಳ್ಳುವಷ್ಟೂ ವ್ಯವಧಾನವಿಲ್ಲದೆ ಸೆಟೆದುಕೊಂಡೇ ಕುಳಿತುಕೊಳ್ಳುತ್ತಲೇ ಸಾಧ್ಯವಿದ್ದಷ್ಟು ಮಾಧುರ್ಯದಿಂದಲೇ ಕರೆ ಪಡೆದವರೊಂದಿಗೆ ಮಾತನಾಡಲು ತೊಡಗಿದೆ. ಹೆಲೋ, ತಾವು ಸುಕನ್ಯೆಯ ತಾಯಿಯವರೇ? ನೀವು ಯಾರು? ಬಂತೊಂದು ಒಗರು ಒರಟು ಧ್ವನಿ. ಹಾಳಾದವಳು ನಾನು. ನನ್ನ ಅವಸರಕ್ಕೆ ನನ್ನನ್ನು ನಾನು ಇಂಟ್ರಡ್ಯೂಸ್ ಮಾಡಿಕೊಳ್ಳಲಿಕ್ಕೆ ಮರೆತು ಬಿಟ್ಟಿದ್ದೆ ಎಂದುಕೊಂಡು, ಓ ಸಾರಿ, ನಾನು ಎಂದು ನನ್ನ ಹೆಸರು ಹೇಳಿ ಕ್ಷಣ ತಡೆದು, ಇಲ್ಲಿ ನಿಮ್ಮ 6ನೇ ಹಂತಕ್ಕೂ ಮುಂಚೆಯೇ 5ನೇ ಹಂತವಿದೆಯಲ್ಲ, ಅಲ್ಲಿದ್ದೇನೆ ಎಂದು ಮುಂದುವರಿಸುವ ಹೊಂಚಿನಲ್ಲಿರುವಾಗ, ಸರಿ, ಅದಕ್ಕೇನು, ಏನಾಗಬೇಕು?
ಈಗಷ್ಟೇ ನನ್ನ ತಮ್ಮ ಫೋನ್ ಮಾಡಿದ್ದ, ಡಾಕ್ಟರು. ಅವನಿಗೆ ತಮ್ಮ ಮಗಳು ಸುಕನ್ಯೆಯ ಜಾತಕ ಬಂದಿದೆಯಂತೆ, ತುಂಬಾ ಚೆನ್ನಾಗಿ ಹೊಂದುತ್ತದಂತೆ. ನನ್ನ ಮಾತು ಮುಂದುವರಿಯುವ ಮುಂಚೆಯೇ ಸಿಡಿಲೆಂದು ಫೋನಿನ ಮುಖಾಂತರ ಸಿಡಿದು ಬಂತು. ಹಳ್ಳಿ ಕೊಂಪೆಗೆಲ್ಲ ನಾವು ಹೆಣ್ಣು ಕೊಡುವುದಿಲ್ಲ. ಅವನ ಮಗ ಇಲ್ಲೇ ಬೆಂಗಳೂರಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದಾನೆ, ಒಳ್ಳೆ ಕಂಪನಿ, ಒಳ್ಳೆ ಪ್ಯಾಕೇಜ್. ನಮ್ಮ ಮಗಳು ಅಷ್ಟೇ, ಒಳ್ಳೆ ಕಂಪನಿ, ಒಳ್ಳೆ ಪ್ಯಾಕೇಜ್, ನೋಡಲು ಸುಂದರಿ ಬೇರೆ. ಅದನ್ನು ನೋಡಿಯೇ ಹಳ್ಳಿ ಹಳ್ಳಿ ಮೂಲೆಯಿಂದ ಹುಡುಕಿ ಹುಡುಕಿಕೊಂಡು ಬರುತ್ತಾರೆ ಎಂದು ಬೇರೇನೋ ಆಡಬಾರದನ್ನು ಗೊಣಗಿಕೊಂಡಳು ಆ ಹೆಂಗಸು. ಯಾಕೋ ಪರಿಸ್ಥಿತಿ ಸರಿಯಿಲ್ಲ ಎನಿಸಿತು. ಆದರೂ ಇನ್ನು ಕೆಲವೇ ಸಮಯದಲ್ಲಿ ಬರುವ ತಮ್ಮನ ಕರೆಗೆ ಸಮಂಜಸ ಉತ್ತರ ಕೊಡಬೇಕಲ್ಲ ಎನಿಸಿ, ನೋಡಿ ಇವರೇ, ನಾನು ಕೂಡ ಮದುವೆಯಾಗಿದ್ದು ನಿಮ್ಮ ಊರಿಗೆ. ನೀವು ನಿಮ್ಮ ಊರಿನ ಪ್ರಖ್ಯಾತ ಮನೆತನದ ಈ ಇವರನ್ನು ಮೆಡ್ರಾಸಿನಲ್ಲಿ ಸೆಟ್ಲ್ ಆಗಿದ್ದಾರಲ್ಲ ಅವರನ್ನು. ಅಷ್ಟರಲ್ಲೇ ಕಡುಕೋಪದಿಂದೆಂಬಂತೆ, ನೀವು ಎಲ್ಲಿಗೆ ಮದುವೆಯಾದ್ರೆ ಯಾದ್ರಿ, ಯಾರನ್ನು ಮದುವೆಯಾದ್ರಿ ಎಂಬೆಲ್ಲ ಪುರಾಣ ನನಗೆ ಬೇಕಿಲ್ಲ. ಏನಾದರೊಂದು ನೆಪ ಹಿಡಿದು ಮಾತನಾಡಲು ಬರುವುದು. ಈಗಿನ ಜನರಿಗೆ ಮ್ಯಾನರ್ಸ್ ಅನ್ನೋದೇ ಇಲ್ಲ. ಫೋನ್ ಕೆಳಗೆ ಕುಕ್ಕುತ್ತಾರೋ ಎಂದುಕೊಂಡ ನನಗೆ ಇನ್ನೂ ಕನೆಕ್ಟ್ ಆಗಿಯೇ ಇರುವುದರ ಅನುಭವವಾಗಿ ಯಾವುದೋ ದೂರದ ಆಶಾಭಾವದಿಂದ ಕಿವಿಯಗಲಿಸಿ ಕಾಯತೊಡಗಿದೆ. ಸಂಭಾಷಣೆಯೊಂದು ಸ್ಪಷ್ಟವಾಗಿ ಹರಿದು ಬರತೊಡಗಿತು. ಯಾರದ್ದೇ ಅದು ಆ ಕರೆ? ಇನ್ಯಾರದ್ದು? ಊರೂರಿಗೆ ಮಗಳ ಜಾತಕ ಕಳುಹಿಸುತ್ತೀರಲ್ಲ ದಿನಾ ಬೆಳಗಾದ್ರೆ, ನಿಮ್ಮ ಹುಡುಗಿಯ ಜಾತಕ ನಮ್ಮ ಮಗನ ಜಾತಕಕ್ಕೆ 100 ಗುಣದಷ್ಟು ಮ್ಯಾಚ್ ಆಗುತ್ತದೆ, ಯಾವಾಗ ಕನ್ಯೆ ನೋಡಲು ಬರಲಿ ಎಂದು ಬೆಳಿಗ್ಗೆಯಿಂದ ರಾತ್ರಿ ತನಕನೂ ಒಂದಲ್ಲ ಒಂದು ಕಾಲ್ ಬರ್ತಾ ಇರುತ್ತವೆ. ಉಪ್ಪಿಟ್ಟು ಕಾಫಿ ಮಾಡಲು ನಾನೊಬ್ಬಳು ಇದ್ದೀನಲ್ಲ. ಆ ಸಿಡುಕು ತುಂಬಿದ ಮೋರೆ ನನ್ನ ಕಣ್ಣಿಗೆ ಕರೆಕ್ಟ್ ಆಗಿ ಕಾಣಿಸುತ್ತಾ ಇತ್ತು. ಅಷ್ಟರಲ್ಲಿ ಆ ಶಾಂತ ಧ್ವನಿ, ಹಾಗೆಂದರೆ ಹೇಗೆ, ಮಗಳಿಗೂ 30 ತುಂಬ್ತಾ ಬಂತು. ಇಷ್ಟು ದಿನ ಅವಳ ಸಂಪಾದನೆಯನ್ನು ಕಬಳಿಸಿದ್ದು ಸಾಲದೆ ಇನ್ನಾದರೂ ಅವಳಿಗೆ ಮದುವೆ ಮಾಡೋಣ ಕಣೆ, ಸುಖವಾಗಿ ಬಾಳಲಿ ನಮ್ಮ ಮಗಳು. ಸಾಕು ನಿಲ್ಲಿಸ್ರಿ ನಿಮ್ಮ ಬಡಿವಾರ. ಮದುವೆಯಾದ ಈ 50 ವರ್ಷಗಳಲ್ಲಿ ಅದೇನು ಸುಖ ಕೊಟ್ರೆ ನಂಗೆ?
ಈ ಮುರುಕು ಮನೆ ಬಿಟ್ರೆ ಒಂದು ಚಿನ್ನಾಭರಣವೇ, ಸಿಲ್ಕ್ ಸಾರಿಗಳೇ, ಸಿಟಿ ಬಸ್ಸಿಗೆ ಕಾದು ಕಾದು ಹತ್ತಿ ಇಳಿದು ಕಾಲು ಸವೆಸಿಕೊಂಡದ್ದು ಬಿಟ್ಟರೆ ಇನ್ನೇನು ಕಾರಿನ ಸುಖ ಕಂಡದ್ದು ನಮ್ಮ ಮಗಳಿಂದಲೇ ಅಲ್ಲವೇ? ಮುಂದೆ ಹೆಚ್ಚಿಗೆ ಕೇಳಿಸಿಕೊಳ್ಳಲಾಗದೆ ಮೊಬೈಲ್ ನನ್ನ ಕೈಯಿಂದಲೇ ಜಾರಿ ಅಷ್ಟು ದೂರಕ್ಕೆ ಬಿತ್ತು. ಅದನ್ನು ಬಾಗಿ ಎತ್ತಿಕೊಳ್ಳಲು ನಿತ್ರಾಣವೆಣಿಸಿ ಹಾಗೇ ಎಷ್ಟೋ ಹೊತ್ತಿನ ನಂತರ ಅರ್ಧ ಗಂಟೆಯೋ ಇಲ್ಲ ಅರ್ಧ ದಿನವೂ ಕಳೆದು ಹೋಗಿತ್ತು. ಕೊನೆಗೂ ನೆಲದ ಮೇಲಿಂದ ಮೊಬೈಲ್ ಅನ್ನು ಹೆಕ್ಕಿದಾಗ ತಮ್ಮನ ಹಲವಾರು ಮಿಸ್ ಕಾಲುಗಳು, ಬಳಿಕ ಬಂದ ಲಾಸ್ಟ್ ಮೆಸೇಜು ನನಗಾಗಿ ಕುಳಿತು ಕಾಯುತ್ತಿತ್ತು. ಅಕ್ಕ, ದಯವಿಟ್ಟು ಆ ಪ್ರಪೋಸಲ್ ಅನ್ನು ವಿಚಾರಿಸಲು ಹೋಗಬೇಡ, ಕೂಡಲೇ ಕಾಲ್ ಮಾಡು. ಅದೆಷ್ಟೋ ಹೊತ್ತಿನ ತನಕವೂ ಆ ಸಂದೇಶವನ್ನು ಪುನರಪಿ ಪುನರಪಿ ಓದುತ್ತಲೇ ಇದ್ದ ನನಗೆ ಇನ್ನು ನನ್ನ ತಮ್ಮನ ಕರೆಗೆ ಕಿಂಚಿತ್ತಾದರೂ ಪ್ರತಿಕ್ರಿಯಿಸುವ ಕ್ಷೇತ್ರ ಪಾಲನೆ, ಗೂಟ ರಕ್ಷಣೆ, ತರ್ಕವಾತ್ಸವ, ಒಂದರಿಂದೊಂದಕ್ಕೆ ಬದಲಾಗುವ ವಿಪತ್ತುಗಳ ವಿವರ್ತನ, ವಿಕೃತಿಗೆ ತಿರುಗುವ ಅನುಭಾವ್ಯಗಳು, ಮತ್ತಷ್ಟು ಹೊರೆಯಾಗಲಿರುವ ಹೊಣೆಗಾರಿಕೆಗಳು ಹಾವು ಚೇಳುಗಳಂತೆ ನನ್ನ ಸುತ್ತಲೂ ಹರಿದಾಡತೊಡಗಿದವು. ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.